ನಮಸ್ಕಾರ ಪ್ರಿಯ ವೀಕ್ಷಕರ, ಇದು ಮಂಜುನಾಥ್ ದಂಡಿನ ಶಿವರ ಸಂಪಾದಕತ್ವದ ಸುದ್ದಿ ಸಂಗಾತಿ ನ್ಯೂಸ್. ಅಖಿಲ ಕರ್ನಾಟಕ ಕುವೆಂಪು ಸಾಂಸ್ಕೃತಿ ವೇದಿಕೆ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಕುರಿತು ವಿಚಾರ ಸಂಕಿರಣ ಮತ್ತು ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಕಳೆದ ಭಾನುವಾರ ಸಂಜೆ ನಗರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಕುವೆಂಪು ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಉದ್ಘಾಟಿಸಿ ಆಶೀರ್ವಚನ ನೀಡಿದರು. ಪತ್ರಕರ್ತೆ ಮತ್ತು ಲೇಖಕಿ ಶ್ರೀಮತಿ ಭಾಗ್ಯ ಕೃಷ್ಣಮೂರ್ತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಮಾರಂಭದಲ್ಲಿ ಕನ್ನಡ ಚಿಂತಕರಾದ ಕೆ ರಾಜ್ಕುಮಾರ್ ನಾಡಪ್ರಭು ಕೆಂಪೇಗೌಡರ ಅಭಿವೃದ್ಧಿಯ ದೃಷ್ಟಿಕೋನ ಹಾಗೂ ಬೆಂಗಳೂರು ನಗರಾಭಿವೃದ್ಧಿಯ ಸವಾಲು ಮತ್ತು ಸಾಧ್ಯತೆಗಳ ಬಗ್ಗೆ ಅರ್ಥಪೂರ್ಣವಾಗಿ ವಿಚಾರ ಮಂಡನೆ ಮಾಡಿದರು.
ಸುಲ್ತಾನ್ ಪೇಟೆ, ಅಕ್ಕಿಪೇಟೆ, ರಾಗಿಪೇಟೆ, ಬಳೆಪೇಟೆ, ಅರಳೆಪೇಟೆ, ಮಲವಾರ್ತಿಪೇಟೆ, ರಾಣಾಸಿಂಗ್ ಪೇಟೆ, ಸೌರಾಷ್ಟ್ರ ಪೇಟೆ, ಹೀಗೆ ಹೀಗೆ ಗಾಣಿಗರ ಪೇಟೆ ಹೇಳ್ತಾ ಇದ್ರೆ ಐವತ್ತ ನಾಲ್ಕು ಪೇಟೆಗಳು ಇವತ್ತು ಕೂಡ ಬೆಂಗಳೂರಿನಲ್ಲಿ ಸಿಗುತ್ತೆ. ರಾಜ್ಯದ ಜಿ ಡಿ ಪಿಗೆ ಆವತ್ತು ಕೆಂಪೇಗೌಡರು ಪ್ರಾರಂಭ ಮಾಡಿದ್ದು. ಸಾವಿರದ ಐನೂರ ಹತ್ತರಲ್ಲಿ ಹುಟ್ಟಿದ್ರು, ಸಾವಿರದ ಐನೂರ ಅರವತ್ತೊಂಬತ್ತರಲ್ಲಿ ಅವರು ತೀರ್ಕೊಂಡ್ರು. ಅರವತ್ತನೆಯ ವರ್ಷದಲ್ಲಿ ಅವರು ನಮ್ಮನ್ನ ತೊರೆದ್ರು. ಅಂದ್ರೆ ಐದು ಶತಮಾನಗಳ ಮುಂಚೆ.
ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಕೆಂಪೇಗೌಡ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಜಾನಪದ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದ ಟಿ ತಿಮ್ಮೇಗೌಡರು ಸಾಧಕರನ್ನು ಗೌರವಿಸಿ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಸುರೇಶ್, ಜೀವನ್ಮುಖಿ, ಸತೀಶ್ ಜವರೇಗೌಡ ಮತ್ತು ಕೆ ಪ್ರಶಾಂತ್ ಮುಂತಾದವರು ಉಪಸ್ಥಿತರಿದ್ದರು.
ಆಡಳಿತ ಸುಧಾರಣೆ ಹೇಗಿರ್ಬೇಕು, ಹೇಗೆ ಮತ್ತು ನಮ್ಮಲ್ಲಿ ಭ್ರಷ್ಟಾಚಾರದ ಮೂಲ ಏನು ಅನ್ನೋದನ್ನು ಬರ್ದಿದ್ದೀನಿ ನಾನು ಅದ್ರಲ್ಲಿ. ಓದಿದ್ರೆಲ್ಲ ಸತೀಶ್, ನೀವು ನಿಮ್ಮ ಅಣ್ಣನೇ ಅದನ್ನ ಪಬ್ಲಿಷರ್, ಸುರೇಶ ಪಬ್ಲಿಷರು. ಭ್ರಷ್ಟಾಚಾರದ ಮೂಲ ಯಾವ್ದು ಗೊತ್ತಾ? ಎಲೆಕ್ಷನ್. ಎಲೆಕ್ಷನ್ನಲ್ಲಿ ನೋಡಿ, ನಮ್ಮಲ್ಲಿ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗೆ ಮೂರು ಜನ ಸೀರಿಯಸ್ ಕ್ಯಾಂಡಿಡೇಟ್ಸ್ ಇರ್ತಾರೆ. ಒಬ್ರು ಕಾಂಗ್ರೆಸ್, ಬಿಜೆಪಿನೊಬ್ರು, ಜೆ ಡಿ ಎಸ್ ಅಂತ ಇಟ್ಕೊಳ್ಳಿ. ಈಗಿನ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗೆ ಮೊನ್ನೆ ಚನ್ನಪಟ್ಟಣ ನೋಡಿದ್ರಲ್ಲ.
ಅರುಣ್ ಅಂತ ರೈತರು ಬಂದಿದ್ರು. ಸಾವಯವ ಕೃಷಿ ಮೇಳ ಮಾಡ್ತಾ ಇದೀವಿ ಸ್ವಾಮೀಜಿ, ತಾವು ಕೂಡ ಉದ್ಘಾಟನೆಗೆ ಬರಬೇಕು ಮಳವಳ್ಳಿಗೆ, ನೀವು ಒಂದು ವಿಡಿಯೋ ಸಂದೇಶ ಕೊಡಬೇಕು, ದಯವಿಟ್ಟು ಇವತ್ತು ಸಾವಯವ ಕೃಷಿ ಕಡೆ ಬನ್ನಿ.
ಹಾಗೆ ಮಾತಾಡ್ತಾ ನೀವು ಎಷ್ಟು ಬೆಳೆದಿದ್ದೀರಿ ಅಂದಾಗ ಇಷ್ಟು ಒಂದ್ ಎಕರೆಗೆ ಆರು ಕ್ವಿಂಟಾಲ್ ರಾಗಿ ಆಗಿದೆ ಸಾವಯವ ಕೃಷಿನಲ್ಲಿ, ಒಂದೂವರೆ ಎಕರೆ ಗದ್ದೆಗೆ ಇಪ್ಪತ್ತೆರಡು ಕ್ವಿಂಟಾಲ್ ಭತ್ತ ಆಗಿದೆ ಸಾವಯವ ಕೃಷಿಗೆ. ನಾವು ಅದೇ ಲೆವೆಲ್ ಅಲ್ಲಿ ಹೋದ್ರೆ ಇಷ್ಟು ಜನಕ್ಕೆ ಊಟ ಕೊಡ್ಲಿಕ್ಕೆ ಆಗುತ್ತಾ ಅಂತ ಅನ್ಸುತ್ತೆ ಒಂದೊಂದ್ಸಲ. ಅದಕ್ಕೆ ಏನ್ ಮಾಡ್ಬೇಕು? ಈಗ ಸಪ್ಲೈ ಮಾಡ್ಬೇಕು, ಸಪ್ಲೈ ಸೈಡ್ ಗೊಬ್ಬರ ಹಾಕ್ಬೇಕು, ರಾಸಾಯನಿಕ ಗೊಬ್ಬರಗಳು ಹಾಕ್ಬೇಕು, ಅಲ್ಲಿ ಒಂದ್ ಕಡೆ ಇರೋ ಭೂಮಿಗೆ ಸುರಿಯೋದು. ಈ ರಿಯಲ್ ಎಸ್ಟೇಟ್ ಬಂದು ಬಂದು ಬೆಂಗಳೂರಿನಲ್ಲಿ ಎಲ್ಲಿವರೆಗೂ ರೀಚ್ ಆಗ್ತಾ ಇದೆ ಅಂದ್ರೆ ಮೆಟ್ರೋ ಬರ್ತಾ ಇದೆ, ರೈಲ್ವೆ ಎಲ್ಲ ವ್ಯವಸ್ಥೆ ಆಗಿ ಈ ಕಡೆ ಹೋದ್ರೆ ಬಿಡದಿ ಮುಟ್ಟಿ ರಾಮನಗರಕ್ಕೆ ಹೋಗ್ಬೋದು, ಈ ಕಡೆ ತುಮಕೂರ್ನ ಕನೆಕ್ಟ್ ಮಾಡ್ಬಿಟ್ಟಿದೆ, ಈ ಕಡೆ ಆಗ್ಲೇ ಸೋಲೂರು ಕನೆಕ್ಟ್ ಆಗೋಗಿದೆ, ಈ ಕಡೆ ಚಿಕ್ಕಬಳ್ಳಾಪುರ ಮುಳುಗೋಗ್ತಾ ಇದೆ, ಈ ಕಡೆ ಹೊಸೂರು ಗಿಸೂರು ಎಲೆಕ್ಟ್ರಾನಿಕ್ ಸಿಟಿ ಎಲ್ಲ ಮುಳುಗೋಗ್ತಾ ಇದಾವೆ. ಅತ್ಯಂತ ಅಪಾಯಕಾರಿ ಬೆಳವಣಿಗೆ ಇದು. ಯಾರ ಕಂಟ್ರೋಲ್ಗೂ ಸಿಗಲ್ಲ, ಅಡ್ಮಿನಿಸ್ಟ್ರೇಷನ್ ಆಗ್ಲಿ ಲಾ ಆಗ್ಲಿ ಯಾರ ಕೈಗೂ ಸಿಗಲ್ಲ, ರೈತರಿಗೆ ಊಟ ಸಿಗಲ್ಲ, ನೆಮ್ಮದಿನೂ ಸಿಗಲ್ಲ. ಎಲ್ಲ ಈ ದಶಕಕ್ಕೆ ಮೂಲಕ ಮುಗಿಸ್ಬಿಡಿ, ಇನ್ನು ಐದು ವರ್ಷ ಏನ್ ಬೇಕಲ್ಲ ಮುಗಿಸಿ ಎರಡ್ ಸಾವಿರದ ಮೂವತ್ತರ ಆಚೆಗೆ ಬೇರೆ ಬೇರೆ ನಗರಗಳನ್ನ ಬೆಳೆಸ್ತಾ ಹೋಗಿ ಅಲ್ಲಿ ಫೈನಾನ್ಷಿಯಲ್ ಏನು ಇಂಡಸ್ಟ್ರಿಯಲ್ ಫೆಸಿಲಿಟೀಸ್ ಕೊಡೋದು, ಹೆಲ್ತ್ ಫೆಸಿಲಿಟೀಸ್ ಕೊಡೋದು, ಎಜುಕೇಶನ್ ಫೆಸಿಲಿಟೀಸ್ ಕೊಡೋದು, ಅಲ್ಲಿಗೆ ಕನೆಕ್ಟಿವಿಟಿ ಮಾಡುವಂಥದ್ದು, ಹೀಗೆ ಮಾಡ್ತಾ ಹೋದ್ರೆ ಅಟ್ಲೀಸ್ಟ್ ಸಬರ್ಬನ್ ಏರಿಯಾ ಒಂದು ಇನ್ನೂರು ಕಿಲೋಮೀಟರ್ ಮುನ್ನೂರು ಕಿಲೋಮೀಟರ್ ನಗರಗಳು ಬೆಳೀತವೆ, ಎಲ್ಲ ಒತ್ತಡ ಕಡಿಮೆ ಆಗುತ್ತೆ. ಅವಾಗ ನನ್ನ ನನಗನ್ಸಿದ ಮಟ್ಟಿಗೆ ನಾಡಪ್ರಭು ಕೆಂಪೇಗೌಡರ ಮಾನವೀಯ ದೃಷ್ಟಿಯುಳ್ಳಂತಹ ಒಂದು ಸಕಾರಾತ್ಮಕ ಬೆಳವಣಿಗೆ ನಗರ ಆಗಿ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ಎಲ್ರಿಗೂ ಒತ್ತಡ ಕ್ರಿಯೇಟ್ ಆಗುತ್ತೆ, ಎಲ್ರಿಗೂ ಒತ್ತಡ ಕ್ರಿಯೇಟ್ ಆಗುತ್ತೆ. ಜೀವನದ ಎಲ್ಲ ಆಕಾಂಕ್ಷೆಗಳು ಮರ್ತೋಗುವಂತ ಸಾಧ್ಯತೆ ಕೂಡ ಇರುತ್ತೆ ಬೆಂಗಳೂರಲ್ಲಿ ಒತ್ತಡ ಆಗಿ. ಈಗ ಎಷ್ಟೋ ಜನ ಮಾತಾಡ್ಕೋತಾರೆ, ಏನಪ್ಪಾ ಒಂದು ಐದು ಕಿಲೋಮೀಟರ್ ಹೋಗ್ಲಿಕ್ಕೆ ಒನ್ ಅವರ್ ಬೇಕು ಜರ್ನಿಗೆ, ಐದು ಕಿಲೋಮೀಟರ್ ಹೋಗ್ಲಿಕ್ಕೆ. ಒಂದೊಂದ್ಸಲ ನಾವು ನಮ್ಮ ಕೆಂಗೇರಿ ಮಠದಿಂದ ಇಲ್ಲಿಗೆ ಬರ್ಲಿಕ್ಕೆ ಎಷ್ಟು ಸಮಯ ಬೇಕೋ ಅಷ್ಟೇ ಸಮಯದಲ್ಲಿ ನಾವು ಮಂಡ್ಯದಲ್ಲಿ ಹೋಗಿ ಒಂದು ಕಾರ್ಯಕ್ರಮ ಮುಗಿಸಿ ವಾಪಸ್ ಬರ್ತಾ ಇರ್ತೀವಿ, ಅಷ್ಟು ಒತ್ತಡ ಆಗ್ತಾ ಇದೆ. ಸೊ ಈ ದೃಷ್ಟಿಯಿಂದ ನಾಡಪ್ರಭು ಕೆಂಪೇಗೌಡರು ಮಾಡಿ ಐದುನೂರು ವರ್ಷ ಆಗಿದೆ. ಮೋಸ್ಟ್ಲಿ ಅವರು ಐದುನೂರು ವರ್ಷಕ್ಕೆ ಒಂದು ವಿಷನ್ ಇಟ್ಟಿದ್ರು. ನಾವು ಈಗ ತೀರ್ಮಾನ ಮಾಡಬೇಕಾಗಿದೆ, ಸಾಕು ಬೆಂಗಳೂರಿನ ಬೆಳವಣಿಗೆ ಸಾಕು ಒಂದು. ಎರಡನೇದು ಏನ್ ಎಫೆಕ್ಟ್ ಆಗುತ್ತೆ ಗೊತ್ತಾ? ಎಲ್ಲ ಹೊರ ರಾಜ್ಯದ ಜನರು ಇಲ್ಲಿ ಬಂದು ಸೇರ್ಕೊಳ್ಳೋದ್ರಿಂದ.